ಶ್ರೀ ಸಿದ್ದರಾಮೇಶ್ವರ 852ನೇ ಜಯಂತ್ಯೋತ್ಸವ ಸಂಭ್ರಮದೊಂದಿಗೆ ನಡೆಯುತ್ತಿದೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಭೋವಿ ವಡ್ಡರ ಸಮಾಜದ ವತಿಯಿಂದ ಶ್ರೀ ಸಿದ್ದರಾಮೇಶ್ವರ 852ನೇ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ ಸಿದ್ದರಾಮೇಶ್ವರರ ಭಾವಚಿತ್ರದ ಮೆರವಣಿಗೆ ಸಂಭ್ರಮದೊಂದಿಗೆ ನಡೆಯಿತು. ಮೆರವಣಿಗೆಯಲ್ಲಿ ಚಿತ್ರದುರ್ಗದ ಭೋವಿ ವಡ್ಡರ ಸಂಸ್ಥಾನ ಮಠದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳು ಸೇರಿದಂತೆ ಸಮಾಜದ ಅನೇಕ ಮುಖಂಡರು, ರಾಜಕೀಯ ಮುಖಂಡರು ಪಾಲ್ಗೊಂಡಿದ್ದರು. ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಕುಂಭ ಹೊತ್ತು ಸಾಗಿದ್ದರು. ಮೆರವಣಿಗೆಯು ಪಟ್ಟಣದ ರಂಭಾಪುರಿ ಕಲ್ಯಾಣ ಮಂಟಪದಿಂದ ಪ್ರಾರಂಭಗೊಂಡು ಪಟ್ಟಣ ಪ್ರಮುಖ ಬೀದಿಗಳ ಮುಖಾಂತರ ಸಾಗಿತು. ನಂತರ ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರರ, ಭೋವಿ ವಡ್ಡರ್ ಸಂಸ್ಥಾನ ಮಠ ಚಿತ್ರದುರ್ಗ, ಬಾಗಲಕೋಟೆ. ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಹಾವೇರಿ ಕ್ಷೇತ್ರ. ಶ್ರೀ ಗಂಗಣ್ಣ ಮಹಂತ ಶೆಟ್ಟರ್ ಮಾಜಿ ಶಾಸಕರು ಶಿರಹಟ್ಟಿ. ಸುನೀಲ್ ಗಂಗಣ್ಣ ಮಹಂತ ಶೆಟ್ಟರ್ ಪುರಸಭೆಯ ಅಧ್ಯಕ್ಷರು ಶ್ರೀಮತಿ ಯಲ್ಲವ್ವ ದುರ್ಗಣ್ಣವರ್. ರವಿಕುಮಾರ್ ಬೋವಿ ನಿಗಮದ ಅಧ್ಯಕ್ಷರು ಶಿವಮೊಗ್ಗ. ರವಿ ಗುಂಜೇಕರ್ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಗದಗ ಜಿಲ್ಲಾ. ಡಾಕ್ಟರ್ ಬಸವರಾಜ್ ಬಳ್ಳಾರಿ, ಶ್ರೀ ಹುಚ್ಚಪ್ಪ ಸಂಕದ್, ಶ್ರೀಮತಿ ಜಯಕ್ಕ ಕಳ್ಳಿ, ಶ್ರೀಮತಿ ನಿರ್ಮಲಾ ಬರದೂರು, ರವಿ ಪೂಜಾರಿ, ಹೊನ್ನಪ್ಪ ಸಿ ವಡ್ಡರ್, ಶ್ರೀಮತಿ ನಾಗವ್ವ ವಡ್ಡರ್ ಮತ್ತು ಗುರಪ್ಪ ವಡ್ಡರ್, ಲೋಕೇಶ್ ಸುತಾರ್, ಭೀಮಣ್ಣ ಇಂಗಾಡಿ, ಶ್ರೀ ಎಫ್.ಎಚ್. ಮುದ್ಗಲ್ ನಿವೃತ್ತಿ ಶಿಕ್ಷಕರು ಲಕ್ಷ್ಮೇಶ್ವರ.